ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ಗಣಿತ ಅಧ್ಯಾಯ ಸಂಖ್ಯಾಪದ್ಧತಿಯಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಒನ್ ಪಾಯಿಂಟ್ ತ್ರೀ ಬಾರನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದು ಒನ್ ಪಾಯಿಂಟ್ ತ್ರೀ ಬಾರ್. ಈ ಒನ್ ಪಾಯಿಂಟ್ ತ್ರೀ ಬಾರನ್ನು ನಾವು ಈ ಥರ ಬರ್ಕೊಳ್ಳೋಣ, one plus zero point three bar ಅಂತಕ್ಕಂಥದ್ದನ್ನು. ಹಾಗೆಯೇ ಇದನ್ನು ಒನ್ ಪ್ಲಸ್ ತ್ರೀ ಬಾರ್ ಇರ್ತಕ್ಕಂಥದ್ದು ಅಂದರೆ ನಮಗಿಲ್ಲಿ zero point one plus three bar ಅಂತಕ್ಕಂಥದ್ದನ್ನು ತಗೊಳ್ಳೋದಾದರೆ ತ್ರೀ ಬೈ ನೈನ್ ಅಂತ ಬರ್ಕೊಳ್ಳೋಣ. ಯಾಕೆಂದರೆ ಮೂರ ಒಂದಲೇ ಮೂರು ಮೂರಲೆ, ಇಲ್ಲಿ ಜೀರೋ ಪಾಯಿಂಟ್ ಇರೋದ್ರಿಂದ ಹತ್ತರಿಂದ ನಾವು ಭಾಗಿಸಿದಾಗ ಮತ್ತು ಕೂಡ ನಮಗೆ ಜೀರೋ ಪಾಯಿಂಟ್ ತ್ರೀ ಬರ್ತಕ್ಕಂಥದ್ದು. ಹಾಗಾಗಿ ಅದನ್ನು ತಗೊಂಡಿದ್ದೀನಿ. One point three by nine is equal to ಅಂದರೆ ಜೀರೋ ಪಾಯಿಂಟ್ ತ್ರೀ ಇರ್ತಕ್ಕಂಥದ್ದನ್ನು ತ್ರೀ ಬೈ ಟೆನ್ ಅಂತಂದೇಳಿ ನಾವು ಬರಿಬೋದು. ತ್ರೀ ಬೈ ಟೆನ್ ಅಂತ ತಗೊಂಡಾಗ ಅಥವಾ ತ್ರೀ ಬೈ ನೈನ್ ಅಂತ ನಾವು ತಗೊಂಡ್ರೆ ಈ ತ್ರೀ ಬೈ ನೈನ್ ಏನಾಗುತ್ತೆ, ಮೂರ ಒಂದಲೇ ಮೂರು ಮೂರಲೇ ಆಗುತ್ತೆ. ಒನ್ ಬೈ ತ್ರೀ ಇರ್ತಕ್ಕಂಥದ್ದನ್ನು ನಾವು ಮತ್ತೆ ದಶಾಂಶ ರೂಪಕ್ಕೆ ತಗೊಂಡ್ರೆ ಜೀರೋ ಪಾಯಿಂಟ್ ತ್ರೀ ಆಗುತ್ತೆ. ಅಂದರೆ ತ್ರೀ ಒನ್ ಪಾಯಿಂಟ್ ಕಟ್ಟಿದರೆ ಝೀರೋ, ಮೂರು ಮೂರಲೆ ಒಂಬತ್ತು, ಹತ್ತಿರ ಒಂಬತ್ತು ಅಂತ ಕಳೆದ್ರೆ ಒಂದು, ಮತ್ತು ಕೂಡ ನಮಗೆ ಜೀರೋ ಪಾಯಿಂಟ್ ತ್ರೀನೇ ಬರುತ್ತೆ. ಹಾಗಾಗಿ ಅದನ್ನು ತಗೊಂಡಿದ್ದೀನಿ. Is equal to one plus one by three is equal to ಮೂರ ಒಂದಲೇ ಮೂರು ಪ್ಲಸ್ ಒಂದು ನಾಲ್ಕು ಬೈ ಮೂರು ಅಂತಕ್ಕಂಥದ್ದು. ಅಂದರೆ ಅಲ್ಲಿಗೆ ನಮಗೆ ನಾಲ್ಕು ಬೈ ಮೂರು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ರೂಟ್ ಟೂ ಅವರ ದಶಾಂಶ ವಿಸ್ತರಣೆ ಅಂತಂದೇಳಿ ಇದೆ. ಇಲ್ಲಿ ಮೂರು ರೂಟ್ ಟೂ ಅವರ ದಶಾಂಶ ವಿಸ್ತರಣೆ ಅಂದರೆ ಇದು ಪರಿಮಿತನು one point four one four two one, ಅಂತ್ಯಗೊಳ್ಳದ ಪುನರಾವರ್ತನೋ, ಅಂತ್ಯಗೊಳ್ಳದ ಪುನರಾವರ್ತಿತವಲ್ಲದೆ ಇರ್ತಕ್ಕಂಥದ್ದು. ಅಂದರೆ ಇಲ್ಲಿ ದಶಾಂಶ ವಿಸ್ತರಣೆಯನ್ನು ತಗೊಂಡ್ರೆ ರೂಟ್ ಟು ಅಂತಕ್ಕಂಥದ್ದು ನಮಗೆ one point four one four two one ಅಲ್ಲಿಗೆ ನಿಲ್ಲಲ್ಲ, ಅದು ಮುಂದಕ್ಕೆ ಹೋಗುತ್ತೆ. ಇಲ್ಲಿ ಪರಿಮಿತ ಅಂತಂದು ಹೇಳಿದರೆ ಅಲ್ಲಿಗೆ ನಿಲ್ತಕ್ಕಂಥದ್ದು, ಪರಿಮಿತ ದಶಾಂಶನೂ ಅಲ್ಲ, ಇಲ್ಲಿಗೆ ನಿಲ್ಲಲೂ ಇಲ್ಲ. ಆಮೇಲೆ ಇಲ್ಲಿ ಪೂರ್ತಿಯಾಗಿ ನಮಗೆ ಕ್ಲೋಸ್ ಆಗಿದೆ, ಇದು ಕ್ಲೋಸ್ ಆಗಿರೋಕೆ ಬರೋದೇ ಇಲ್ಲ. ಅಂತ್ಯಗೊಳ್ಳದ ಪುನರಾವರ್ತಿತ, ಪುನರಾವರ್ತಿತ ಏನಾಗೋದೇ ಇಲ್ಲ. ಹಾಗಾಗಿಬಿಟ್ಟು ನಮಗೆ ಬರ್ತಕ್ಕಂಥದ್ದು ಅಂತ್ಯಗೊಳ್ಳದ ಪುನರಾವರ್ತಿತವಲ್ಲದೆ ಇರ್ತಕ್ಕಂಥ ದಶಾಂಶ ಆಗ್ತಕ್ಕಂಥದ್ದು. ನೆಕ್ಸ್ಟು ರೂಟ್ ಟು ಮತ್ತು ರೂಟ್ ತ್ರೀಗಳ ನಡುವಿನ ಭಾಗಲಬ್ಧ ಸಂಖ್ಯೆ ಅಂತ ತಗೊಂಡಿದ್ದೇನೆ. ಇಲ್ಲಿ ರೂಟ್ ಟು ತಗೊಳ್ಳೋದಾದರೆ root two is equal to one point four one four two one three five six dot ಅಂದರೆ ಮುಂದಕ್ಕಿದೆ. ಹಾಗೆಯೇ ರೂಟ್ ತ್ರೀ ತಗೊಂಡ್ರೆ ನಿಮಗೆ one point seven three two zero five zero eight zero seven ಇದು ಕೂಡ ಮುಂದುವರಿಯುತ್ತೆ. ಅಲ್ಲಿಗೆ ರೂಟ್ ಟು ರೂಟ್ ತ್ರೀ ತಗೊಂಡ್ರೆ ಇಲ್ಲಿ ರೂಟ್ ಟು ರೂಟ್ ತ್ರೀ ಅಂತಕ್ಕಂಥದ್ದು ಎರಡು ಕೂಡ ಅಭಾಗಲಬ್ಧ ಸಂಖ್ಯೆ, ಎರಡು ಮತ್ತು ಭಾಗಲಬ್ಧ ಸಂಖ್ಯೆ ಇದೆ, ಇಲ್ಲೂ ಕೂಡ ಭಾಗಲಬ್ಧ ಸಂಖ್ಯೆ ಇದೆ. ಹಾಗೆಯೇ ಇಲ್ಲಿ ಒನ್ ಪಾಯಿಂಟ್ ಏಯ್ಟ್ ಇದೆ, ಒನ್ ಪಾಯಿಂಟ್ ಏಯ್ಟ್ ಬರೋದೇ ಇಲ್ಲ, ಯಾಕೆಂದರೆ ಒನ್ ಪಾಯಿಂಟ್ ಫೋರ್ ಇದೆ ರೂಟ್ ಟೂದು, ಒನ್ ರೂಟ್ ತ್ರೀದು ಒನ್ ಪಾಯಿಂಟ್ ಸೆವೆನ್ ಇದೆ. ಹಾಗಾಗಿ ಇವೆರಡೂ ಇರ್ತಕ್ಕಂಥದ್ದು ಅಂದರೆ ರೂಟ್ ಟು ರೂಟ್ ತ್ರೀ ನಡುವೆ ಇರ್ತಕ್ಕಂಥ ಭಾಗಲಬ್ಧ ಸಂಖ್ಯೆ ತಗೊಂಡ್ರೆ ನಮಗೆ ಬರ್ತಕ್ಕಂಥದ್ದು ಒನ್ ಪಾಯಿಂಟ್ ಫೈವ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೋಣ. ಐದು ಮತ್ತು ಆರರ ನಡುವಿನ ಅಭಾಗಲಬ್ಧ ಸಂಖ್ಯೆಗಳು. ಇಲ್ಲಿ ಐದು ಮತ್ತು ಆರರ ನಡುವಿನ ಅಭಾಗಲಬ್ಧ ಸಂಖ್ಯೆಗಳು one by two five plus six ಇದೆ, ಹನ್ನೊಂದು ಆಯಿತು, ಹನ್ನೊಂದು ಬೈ ಎರಡು ಆಗುತ್ತೆ. ಹನ್ನೊಂದು ಬೈ ಎರಡು ಅಂತಂದು ಹೇಳಿದರೆ ಅಲ್ಲಿಗೆ ನಮಗೆ ಲೆವೆನ್ ಬೈ ಟೂ, ಅಲ್ಲಿಗೆ ಏನಾಗುತ್ತೆ ಎರಡು ಐದು, ಹಾಗೆಯೇ ಪಾಯಿಂಟ್ ಇನ್ನೊಂದು ಸಿಗ್ತಕ್ಕಂಥದ್ದು ಐದು ಪಾಯಿಂಟ್ ಐದು ಆಯಿತು. ಇಲ್ಲಿ ನಡುವೆ ಇರ್ತಕ್ಕಂಥ ಭಾಗಲಬ್ಧದ ಸಂಖ್ಯೆಗಳನ್ನು ತಗೊಂಡಾಗ ಇಲ್ಲಿ one by two five plus six ಸಮ ಸಿಗೋದಿಲ್ಲ, ರೂಟ್ ಫೈವ್ ಪ್ಲಸ್ ಸಿಕ್ಸ್ ಬರಲ್ಲ, ಹನ್ನೊಂದು ಆಗುತ್ತೆ ಇದು ಕೂಡ. ಅಲ್ಲಿಗೆ ಹನ್ನೊಂದು ಅಂತಂದು ಹೇಳಿದ್ರೆ ಮತ್ತೆ ಕಡಿಮೆ ಆಗುತ್ತೆ. ರೂಟ್ ಫೈವ್ ಇಂಟು ಸಿಕ್ಸ್ ಅಂತಂದು ಹೇಳಿದರೆ ರೂಟ್ ತರ್ಟಿ ಆಗುತ್ತೆ. ಇಲ್ಲಿ ರೂಟ್ ತರ್ಟಿ ಆದರೆ ಐದೈದಲೇ ಇಪ್ಪತ್ತೈದು, ಆರಾರಲೇ ಮೂವತ್ತಾರು, ಅಂದರೆ ಐದು ಮತ್ತು ಆರರ ನಡುವಿಗೆ ನಮಗೆ ಭಾಗಲಬ್ಧ ಸಂಖ್ಯೆ ಸಿಗ್ತಕ್ಕಂಥದ್ದು. ಇದು ಅಭಾಗಲಬ್ಧ ಸಂಖ್ಯೆ ಕೇಳಿರೋದ್ರಿಂದ ಇದು ನಮಗೆ ಬರಲ್ಲ. ಇದು ಆರು ಐದು ಹನ್ನೊಂದು ಅಂದರೆ ಕಡಿಮೆ ಆಗುತ್ತೆ, ಮೂರು ಬರುತ್ತೆ. ಅಂದರೆ ಹನ್ನೊಂದು ಆಯ್ತು ಅಂದರೆ ರೂಟ್ ಲೆವೆನ್ ಅಂತಂದು ಹೇಳಿದ್ರೆ ಮೂರು ಮೂರು ಒಂಬತ್ತು, ನಾಲ್ಕು ನಾಲ್ಕು ಹದಿನಾರು ಆಗುತ್ತೆ. ಹಾಗೆಯೇ ಐದೈದಲೇ ಇಪ್ಪತ್ತೈದು ಆಗುತ್ತೆ. ಇಲ್ಲಿ ನಮಗಿರೋದು ನೋಡಿದರೆ ಬರೀ ಹನ್ನೊಂದು ಇದೆ, ಹಾಗಾಗಿ ಇದು ನಮಗೆ ಬರಲ್ಲ. ನೆಕ್ಸ್ಟ್ ಉಳಿದಿರ್ತಕ್ಕಂಥದ್ದು ಐದು ಇಂಟು ಆರು ಅಂದರೆ ಐದಾರಲೆ ಮೂವತ್ತಾಗುತ್ತೆ, ಐದೈದು ಇಪ್ಪತ್ತೈದು, ಆರಾರಲೆ ಮೂವತ್ತಾರು, ಅವೆರಡರ ಮಧ್ಯದಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ರೂಟ್ ಫೈವ್ ಇಂಟು ಸಿಕ್ಸ್ ಅಂತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆ ನಮಗಲ್ಲಿ ಸಿಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಇವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾರೆ. ಅಭಾಗಲಬ್ಧ ಸಂಖ್ಯೆ ತಗೊಳ್ಳೋದಾದರೆ ರೂಟ್ ಟ್ವೆಲ್ವ್ ರೂಟ್ ತ್ರೀ ಇದೆ, ಅದನ್ನು ರೂಟ್ ಆಫ್ ಅಂತ ತಗೋಬೋದು. ಟ್ವೆಲ್ವ್ ಬೈ ತ್ರೀ ಆಗುತ್ತೆ, ಮೂರ ಒಂದಲೇ ಮೂರು ಮೂರು ನಾಲ್ಕಲೆ, ಅಲ್ಲಿಗೆ ರೂಟ್ ಫೋರ್ ಅಂತಕ್ಕಂಥದ್ದು ಎರಡರ ವರ್ಗಮೂಲ.
ನಾಲ್ಕು ಎರಡರ ವರ್ಗಮೂಲ. ಹಂಗಾಗ್ಬಿಟ್ಟು ಇದು ನಮಗೆ ಅಭಾಗಲಬ್ಧ ಸಂಖ್ಯೆ ಆಗಲ್ಲ. ರೂಟ್ ಏಯ್ಟೀನ್ ಬೈ ಟು ತಗೊಂಡ್ರೆ ಎರಡ ಒಂದಲೇ ಎರಡು ಒಂಬತ್ತಲೆ, ಅಲ್ಲಿಗೆ ಒಂಬತ್ತರ ವರ್ಗಮೂಲ ಮೂರಾಗುತ್ತೆ, ರೂಟ್ನಿಂದ ಹೊರ ಬಂದ್ಬಿಡುತ್ತೆ. ಇಲ್ಲಿ root of forty two by seven ಇದೆ, ಏಳ ಒಂದಲೇ ಏಳು ಆರಲೆ ರೂಟ್ ಸಿಕ್ಸ್ ಆಗುತ್ತೆ. ಇದು ರೂಟ್ನ ಚಿಹ್ನೆಯಿಂದ ಹೊರಗೆ ಬರಲ್ಲ. ನೆಕ್ಸ್ಟ್ ಇನ್ನು ಉಳಿದಿರೋ ಲಾಸ್ಟ್ ಬಂತು ಫಾರ್ಟಿ ಫೈವ್ ಬೈ ಫೈವ್, ಐದ ಒಂದಲೇ ಐದು ಒಂಬತ್ತಲೆ, ಅದು ಕೂಡ ಒಂಬತ್ತರ ವರ್ಗಮೂಲಕ್ಕೆ ಮೂರು ಬರುತ್ತೆ. ಅಂದರೆ ಇಲ್ಲಿ ಅಭಾಗಲಬ್ಧ ಸಂಖ್ಯೆ ರೂಟ್ ಸಿಕ್ಸ್ ಆಗ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು sixty five point six one one by eight is equal to ಇದಕ್ಕೆ ಸಮನಾದದ್ದು ಅಂತ ಕೇಳಿದ್ದಾನೆ. ಇಲ್ಲಿ ಅರವತ್ತೈದು ಪಾಯಿಂಟ್ ಆರು ಒಂದು ಒಂದು ಬೈ ಎಂಟು, ಇದನ್ನು ನಾವು ಈ ರೀತಿ ಬರ್ಕೋಬೋದು. ಅರವತ್ತೈದು ಅರವತ್ತೊಂದು ಪಾಯಿಂಟನ್ನು ತೆಗೆದಾಕ್ಬಿಟ್ರೆ ನೂರಾಯಿತು, is equal to one by eight ಆಯಿತು. ಹಾಗೆಯೇ ಅರವತ್ತೈದು ಅರವತ್ತೊಂದನ್ನು ನಾವು ಮೂರರ ಘಾತ ಎಂಟಕ್ಕೆ ತಗೋಬೋದು. ಹಾಗೆಯೇ ಇದನ್ನು ಹತ್ತು ಸ್ಕ್ವಯರ್ ಅಂತ ಬರೀಬೋದು, ಒಂದು ಬೈ ಏಯ್ಟ್ ಆಯಿತು. ನೆಕ್ಸ್ಟು ಇದನ್ನೇ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಸಪ್ರೇಟ್ ಬರ್ಕೊಳ್ಳೋಣ. Three eight to the power of one by eight divide by ten square to the power of one by eight. ಅಲ್ಲಿಗೆ ಈ ಏಯ್ಟು ಈ ಏಯ್ಟು ಕ್ಯಾನ್ಸಲ್ ಆಗಿಬಿಡುತ್ತೆ, ಉಳಿತಕ್ಕಂಥದ್ದು ತ್ರೀ ಉಳಿಯುತ್ತೆ ನಮಗೆ. ಇಲ್ಲಿ ten two into one by eight, ಅಲ್ಲಿಗೆ ಏನಾಯಿತು, ಎರಡ ಒಂದಲೇ ಎರಡು ನಾಲ್ಕಲೆ, ಅದನ್ನೇ three ten to the power of four ಆಗುತ್ತೆ. ಇದನ್ನು ನಾವು ಏನು ಬರ್ಕೋಬೋದು, three by ten to the power of ಫೋರ್ನ fourth root of ten ಅಂತ ಬರೀಬೋದು. ಹಾಗಾಗಿಬಿಟ್ಟು ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ನು, ಫೋರ್ತ್ ರೂಟ್ ಆಫ್ ಹಾಗೆಯೇ ಕ್ಯೂಬ್ ರೂಟ್ ಆಫ್ ಟೂ ಸ್ಕ್ವೇರ್ಗೆ ಸಮನಾದದ್ದು ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ನಾವು ತಗೊಳ್ಳೋದಾದರೆ ಬೆಲೆಯನ್ನು ಫೋರ್ತ್ ರೂಟ್ ಅಂತಂದು ಹೇಳಿದರೆ ಅಲ್ಲೆಲ್ಲದೂ ಕೂಡ ತಗೊಳಕ್ಕೆ ಬರುತ್ತೆ. ಹೇಗೆ ಅಂತಂದು ಹೇಳಿದರೆ fourth root of cube root of two square is equal to fourth root of two ಸ್ಕ್ವೇರ್ನ ಬಿಟ್ಬಿಟ್ರೆ two square to the power of one by three. ಅಲ್ಲಿಗೆ ಫೋರ್ತ್ ರೂಟ್ ಆಫ್ ಟೂ ಸ್ಕ್ವೇರಿಂದ ಏನಾಗುತ್ತೆ, two to the power of two by three ಆಯಿತು. ಅದನ್ನು ಫೋರ್ನ ಒಳಗೆ ತಗೊಂಡ್ರೆ ಅಲ್ಲಿಗೆ two To the power of one by three to the power of one by four ಆಯಿತು. ಅಲ್ಲಿಗೆ ಎರಡ ಒಂದಲೆ ಎರಡು ಎರಡಲೆ ಮೂರೆರಡಲೆ ಆರು. ಅಲ್ಲಿ ನಮಗೆ ಬೆಲೆ ಸಿಗ್ತಕ್ಕಂಥದ್ದು C two to the power of one by ಸಿಕ್ಸಿಗೆ. Next ಬಂತು ten to the power of x is equal to sixty four ಆದರೆ ten to the power of x by two plus one ಯಾವುದಕ್ಕೆ ಸಮನಾಗಿದೆ ಅಂತ ಕೇಳ್ತಾನೆ. ಇಲ್ಲಿ ten x is equal to sixty ಫೋರ್ಗೆ ಸಮ. ಹಾಗೆಯೇ ಇಲ್ಲೊಂದಿದೆ ten to the power of x by two plus ಒನ್ನನ್ನು ನಾವು ten to the power of x by two plus ten ಅಂತ ಬರೀಬೋದು. ಅದನ್ನೇ sorry into is equal to implies ಅದನ್ನು ಸ್ವಲ್ಪ ಚೇಂಜ್ ಮಾಡ್ಕೋಬೋದು. ಅಂದರೆ ten to the power of x by two ಅನ್ನೋದನ್ನ ten x to the power of one by two into ten ಅಂತ ಬರೆಯೋಕ್ಕೆ ಬರುತ್ತೆ. ಇಲ್ಲಿ ten to the power of x ಅಂದರೆ ಸಿಕ್ಸ್ಟಿ ಫೋರ್, ಅದನ್ನು ಬರ್ಕೊಳ್ಳೋಣ. Sixty four to the power of one by two into ten ಆಯಿತು. ಹಾಗಾದರೆ ಸಿಕ್ಸ್ಟಿ ಫೋರನ್ನು ಎಂಟು square one by two into ten ಅಂತ ಬರೀಬೋದು. ಅಲ್ಲಿಗೆ ಟು ಟು ಕ್ಯಾನ್ಸಲ್ ಆಯಿತು. Eight into ten is equal to eighty. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿಗುತ್ತೆ. Next question, root two into root ಫೈವ್ನ ಬೆಲೆ ಅಂತ ಕೇಳಿದ್ದಾರೆ. ಈ root five into root two ಫೈವ್ನ ಬೆಲೆ ತಗೊಂಡ್ರೆ ಇದು ಫೋರ್ ಇಂಟು ಫೈವ್, ಅದನ್ನಂಗೆ ಎಕ್ಸ್ಟೆಂಡ್ ಮಾಡಿಕೊಂಡ್ರೆ ಫೈವ್ ಆಯಿತು. ರೂಟ್ ಫೈವ್ ಅನ್ನೋದ್ರೆ ಫೈವ್ ತೆಗೆದುಬಿಡೋಣ, ಇಂಟು ಫೈವ್. ಅಲ್ಲಿಗೆ ನಾಲ್ಕು ಇಂಟು ಐದು ಇಂಟು ರೂಟ್ ಐದಿದೆ. ಇಲ್ಲಿ ನಾಲ್ಕನ್ನು ಹೊರಗೆ ತಕೊಂಡ್ರೆ ಎರಡಾಯಿತು. ಹಾಗಾದರೆ ಐದು ಐದಲೇ ಏನಾಗುತ್ತೆ, ಇಪ್ಪತ್ತೈದು ಆಯಿತು. Is equal to ಇಪ್ಪತ್ತೈದರ ವರ್ಗಮೂಲ ಐದು, ಅಲ್ಲಿಗೆ ಎರಡು ಐದಲೇ ಹತ್ತು. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. Root fourteen into root twenty one. Root ಫೋರ್ಟೀನನ್ನು seven into two into ಏನು ಮಾಡ್ಬೋದು, ಟ್ವೆಂಟಿ ಒನ್ನನ್ನು ಸೆವೆನ್ ಇಂಟು ತ್ರೀ ಅಂತ ಬರೀಬೋದು. ಇಂಪ್ಲಾಯ್ಸ್ ಸೆವೆನ್ ಸೆವೆನ್ ನಮಗೆ ಜೊತೆ ಆಗುತ್ತೆ. ಸೆವೆನ್ ಹೊರಗೆ ತೆಗೆದ್ರೆ ಟೂ ಇಂಟು ತ್ರೀ ಸಿಕ್ಸ್ ಆಗುತ್ತೆ. ಅಲ್ಲಿಗೆ ಸೆವೆನ್ ರೂಟ್ ಸಿಕ್ಸ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ಗೆ ಬಂದರೆ root eleven plus root seven root seven minus seven ಅಲ್ಲಿಗೆ ಬರ್ತಕ್ಕಂಥ ಬೆಲೆ ಯಾವುದು? ಇದು ನಮಗೆ A plus B ಎ ಮೈನಸ್ ಬಿಗೆ ಇರ್ತಕ್ಕಂಥದ್ದು. ಈ ಸೂತ್ರಕ್ಕಿರೋದ್ರಿಂದ ನೇರವಾಗಿ ನಾವು ತಗೋಬಹುದು. ಅಂದರೆ A square minus B square. ಅಲ್ಲಿ ಎ ಸ್ಕ್ವಯರ್ ಅಂದರೆ root eleven whole square minus root seven whole square. ಅಲ್ಲಿ ಸ್ಕ್ವಯರ್ ಸ್ಕ್ವಯರ್ ಕ್ಯಾನ್ಸಲ್ ಆದರೆ ಹನ್ನೊಂದು ಮೈನಸ್ ಏಳು ನಾಲ್ಕು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು question, fifteen by three root fifteen by root three ಸಮನಾದದ್ದು ಅಂತ ಕೇಳಿದ್ದಾನೆ. ಇಲ್ಲಿ ಹದಿನೈದು ಬೈ ಐದು into root of fifteen by three ಅಂತ ಇಟ್ಕೊಳ್ಳೋಣ. ಐದ ಒಂದ್ಲೆ, ಸಾರಿ, ಮೂರ ಒಂದ್ಲೆ ಮೂರ ಐದ್ಲೆ, ಇಲ್ಲಿ ಕೂಡ ಮೂರ ಒಂದ್ಲೆ ಮೂರ ಐದ್ಲೆ, ಅಲ್ಲಿಗೆ ಫೈವ್ ರೂಟ್ ಫೈವ್ ಅಂತಕ್ಕಂಥದ್ದು ನಮಗೆ ಬರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ಇಲ್ಲಿ ನಮಗೆ ಯಾವ್ದು ಬರುತ್ತೆ? ಫೈವ್ ರೂಟ್ ಫೈವ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. Next question, x is equal to seven minus four root three ಆದರೆ ಎಕ್ಸ್ ಪ್ಲಸ್ ಒನ್ ಬೈ ಎಕ್ಸ್ನ ಬೆಲೆ ಏನು ಅಂತ ಕೇಳಿದ್ದಾನೆ. ಇಲ್ಲಿ x is equal to seven minus four root three, ಹಾಗಾದರೆ ಒನ್ ಬೈ ಎಕ್ಸಿಗೆ one by seven minus four root three ಆಗುತ್ತೆ. ಇಲ್ಲಿ ಇದನ್ನು ಅಕರಣೀಕಾರಕ ಮಾಡಿದಾಗ seven plus four root three by seven plus four root three, ಯಾಕೆಂದರೆ ಮೈನಸ್ ಇದ್ದರೆ ಪ್ಲಸ್ಸಿಗೆ ಬರ್ತಕ್ಕಂಥದ್ದು, is equal to seven plus four root three by ಅಲ್ಲಿಗೆ A square minus B square ನಮಗೆ ಸಿಗುತ್ತೆ ಏಳು ಏಳಲೆ ನಲವತ್ತೊಂಬತ್ತು, ನಾಲ್ಕು ನಾಲ್ಕು ಹದಿನಾರು, ಹದಿನಾರು ಮೂರಲೆ ನಲವತ್ತೆಂಟು. ಯಾಕೆಂದರೆ root three root three whole square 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 root cancel ಆಗುತ್ತೆ. Seven plus four root three divide by one is equal to seven plus root three ಆಯಿತು. ಯಾವುದ್ರದ್ದು? ಒನ್ ಬೈ ಎಕ್ಸ್. ಹಾಗಾದರೆ ಎಕ್ಸ್ ಪ್ಲಸ್ ಒನ್ ಬೈ ಎಕ್ಸ್ನಂದು ಎಕ್ಸ್ ಬೆಲೆ seven minus four root three plus seven plus root three, ಯಾವುದ್ರದ್ದು? One by X into seven plus root three, ಅಲ್ಲಿ root four three cancel is equal to ಹದಿನಾಲ್ಕು. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಯಿತು. ನೆಕ್ಸ್ಟ್ ಕ್ವಶನ್, ರೂಟ್ ತ್ರೀಯ ಅಕರಣೀಕಾರಕ. ರೂಟ್ ತ್ರೀ ಅಂದ ತಕ್ಷಣನೇ ಅಕರಣೀಕಾರಕ ನಮಗೆ ಬರ್ತಕ್ಕಂಥದ್ದು ಇಲ್ಲಿ ಒನ್ ಬೈ ರೂಟ್ ತ್ರೀ. ನೇರವಾಗಿ ತಗೊಳ್ಳೋಣ. ಒನ್ ಬೈ ರೂಟ್ ತ್ರೀ ಅಂತಕ್ಕಂಥದ್ದು ಅಕರಣೀಕಾರಕ ಆಗುತ್ತೆ. ಮೈನಸ್ ಇದೆ ಬರೋದೇ ಇಲ್ಲ. ಇಲ್ಲಿ ಮೈನಸ್ ಟೂ ರೂಟ್ ತ್ರೀ ಇದೆ, ಟೂ ರೂಟ್ ತ್ರೀ ಇದೆ, ಹಾಗಾಗಿ ನಮಗೆ ಸಿಗ್ತಕ್ಕಂಥದ್ದಿಲ್ಲ. ಯಾಕೆ ಇನ್ನೊಂದು ಏನಪ್ಪ ಅಂದರೆ Root three into one by root three is equal to root three by root three cancel ಆದರೆ ಮತ್ತು ಒಂದೇ ಸಿಗುತ್ತೆ ನಮಗೆ. ಹಾಗಾಗಿ ಒನ್ ಬೈ ರೂಟ್ ತ್ರೀ ಅಕಾರಣಿಕ ಬೆಲೆ ಆಗುತ್ತೆ. ನೆಕ್ಸ್ಟ್ ಬಂತು ತ್ರೀ ಪ್ಲಸ್ ರೂಟ್ ಫೈವ್ನ ಅಕರಣೀಕಾರಕ ಪ್ಲಸ್ ಇದ್ದಿದ್ದು ಮೈನಸ್ ಆಗ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಹಾಗಾಗಿಬಿಟ್ಟು ತ್ರೀ ಮೈನಸ್ ರೂಟ್ ಫೈವ್ ಅಂತಕ್ಕಂಥದ್ದು ಅಕರಣೀಕಾರಕ ಆಗಿದೆ. Next one by nine minus root two ಇದರದ್ದು ಸಮನಾಗಿರೋದು ಅಂತ ಕೇಳಿದ್ದಾರೆ. One minus root nine minus root eight ಅಕರಣೀಕಾರಕ ತಗೊಂಡ್ರೆ nine plus root eight by root nine minus root eight is equal to root nine plus root eight. ಕೆಳಗಡೆ ನಮಗೆ ರೂಟ್ ನೈನನ್ನು ತಗೊಳ್ಳೋದಾದರೆ root nine whole square minus root eight whole square is equal to root ನೈನ್ನ ವರ್ಗಮೂಲ ತಗೊಂಡ್ರೆ ತ್ರೀ ಪ್ಲಸ್ ರೂಟ್ ಏಯ್ಟ್, ಇಲ್ಲಿ ನೈನ್ ಮೈನಸ್ ಏಯ್ಟ್ ಆಯಿತು, is equal to ನಮಗೆ ಬರ್ತಕ್ಕಂಥ ಬೆಲೆ ಎಷ್ಟು ಬರುತ್ತೆ? ತ್ರೀ ಪ್ಲಸ್ ರೂಟ್ ಏಯ್ಟ್ ಆಗುತ್ತೆ. ತ್ರೀ ಪ್ಲಸ್ ರೂಟ್ ಏಯ್ಟ್ ಇಲ್ಲೆಲ್ಲೂ ಇಲ್ಲ ನಮಗೆ. ಅದನ್ನೇ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋದಾದರೆ ತ್ರೀ ಪ್ಲಸ್ ರೂಟ್ ಏಯ್ಟನ್ನು ಫೋರ್ ಇಂಟು ಟೂ ಅಂತ ಬರ್ಕೋಬೋದು. ಆವಾಗ three plus two root two ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇದಿಷ್ಟು ಕೂಡ ತಮಗೆ ಸಂಖ್ಯಾಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಇನ್ನೂ ಬೇರೆ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.